ಲಂಬೋದರ ಗಿರಿಜಾ ನಂದನ ಪೂರ್ಣ ಕರಿ ಮನ ಕಾಮನ, ಪೂರ್ಣ ಕರಿ ಮನ ಕಾಮನ, ಲಂಬೋದರ ಗಿರಿಜಾ ನಂದನ, ಲಂಬೋದರ ಗಿರಿಜಾ ನಂದನ. ಹೇ ಮನ ಭಾವನ ತವ ಪದ ಸೇವನ, ಹೇ ಮನ ಭಾವನ ತವ ಪದ ಸೇವನ, ವಿದ್ಯಾದ್ಯಾವಿ ಗಜಾನನ, ವಿದ್ಯಾದ್ಯಾವಿ ಗಜಾನನ, ಲಂಬೋದರ ಗಿರಿಜಾ ನಂದನ, ಲಂಬೋದರ ಗಿರಿಜಾ ನಂದನ. ಏಕ ಜನಾರ್ದನಿ ವಿನವೀತೋ ತುಜ, ಏಕ ಜನಾರ್ದನಿ ವಿನವೀತೋ ತುಜ, ಬುದ್ಧಿ ದ್ಯಾವಿ ಗಜಾನನ, ಬುದ್ಧಿ ದ್ಯಾವಿ ಗಜಾನನ, ಲಂಬೋದರ ಗಿರಿಜಾ ನಂದನ, ಲಂಬೋದರ ಗಿರಿಜಾ ನಂದನ.
ನಮ್ಮ ಮಾತೆನಲ ಮೋಕೆದ Shri Vijay Suvarna Guruji, traditional reiki master, Shri Sai healing centre, Madukodi, Polali ಮೆರೆನು ಈ ಪೊರ್ತುಡು ಹಿಂದೂ ಯುವಸೇನೆ ಬೊಕ್ಕ ಶ್ರೀ ಮಹಾದೇವಿ ಶಾಖೆ ಹಿಂದೂ ನಗರ ಬಗಂಬಿಲ ನೆತ್ತ ಪರವಾದ ಸಿರ್ದಿ ಜನಮಂದೆಲ್ನ ಪರವಾದ ಬಾರಿ ಮೋಕೆಡು ಈ ಸಭೆಲೇಸುಗು ಎದುಕೊನೊಂದುಲ.
ಬಿನ್ನೇರ್ ನಕ್ಲೇನು ಮೋಕೆಡು ಎದುಕೊನ್ನಂಚಿನ ಪೊರ್ತಾತಂಡು ಈ ಪೊರ್ತುಡು ದೀಪ ಪ್ರಜ್ವಲನ ಮಲ್ತದ ಸಾಕಾರಣ ಕೊರ್ನಂಚಿನ ಶ್ರೀ ವಿಜಯ ಸುವರ್ಣ ಗುರೂಜಿ ಮೇರೇನು ಹಿಂದೂ ಯುವ ಸೇನೆ ಶ್ರೀ ಮಹಾದೇವಿ ಶಾಖೆ ಹಿಂದೂ ನಗರ ಬಗಂಬಿಲದ ಪರವಾದ ಬಾರಿ ಮೋಕೆಡು ಎದುಕೊನೊಂದುಲ್ಲೆ.
ಶಾಲಬಾರ್ದು ಮಾನಾದಿಗೆ ಮನ್ಪಡೊಂದು ಕೇನೊಂದಲ್ಲೆ ಶ್ರೀತ ವಿನಯ್ ಗುರೂಜಿ ಮೇರೆಗೆ.
ಜೋರ್ದ ಕೈತಾಟಿದ ಸ್ವರಟ್ ಮೋಕೆಡು ಸಬೆಲೆಸ್ಗೆ ಎದುಕೊನೊಂದುಲ್ಲ Shri Vijay Suvarna Guruji, traditional reiki master, Shri Sai healing centre, Madukodi, Polali. ಅವೇ ರೀತಿ ಮಿತ್ತಮರ್ಗಿಲ್ಡ್ ಪೆರ್ಮೆದ ಬಿನ್ನೇರಾದ ಈ ಸಭೆಲೆಸಡು ಸಹಕಾರನ ಕೊರೊಂದುಲ್ಲೇರು ಗೌರವಾಧ್ಯಕ್ಷರು ಹಿಂದೂ ಯುವ ಸೇನೆ ಕೇಂದ್ರೀಯ ಮಂಡಳಿ ಕುಡ್ಲ ಶ್ರೀ ಭಾಸ್ಕರ್ ಚಂದ್ರ ಶೆಟ್ಟಿ ಮೆರೆಲ್ಲ ಈ ಲೇಸನು ಅಟ್ಟನೆ ಮಲ್ತಿನ ಹಿಂದೂ ಯುವ ಸೇನೆ ಮಹಾದೇವಿ ಶಾಖೆ ಬೊಕ್ಕ ಸೇರ್ದಿಂಚಿ ಜನಮಂದೆಲೆನ ಪರವಾದ ಬಾರಿ ಮೋಕೆಡೆದುಕೊನೊಂದುಲ್ಲೆ.
ಮೇರೆಗೆ ನಿತಿನ್ ನಿತಿನ್ ಬಗಂಬಿಲ ಬತ್ತದ ಶಾಲ್ ಪಾಡ್ದು ಮಾನಾದಿಗೆ ಮನ್ಪಡೊಂದು ಕೇನೊಂದುಲ್ಲೆ.
ಬಂದಲೆ ಪೆರ್ಮೆದ ಕೂಟ ಹಿಂದೂ ಯುವ ಸೇನೆ ಕೇಂದ್ರೀಯ ಮಂಡಳಿದ ಗೌರವಾಧ್ಯಕ್ಷರಾದ ಬೆಚ್ಚನೆ ತೆರೆದ ಜವನೇರಿನ ಬಾರಿ ಪೊರ್ಲುದ ಸಾದಿನ ತೋಜಾವೊಂದು ಧರ್ಮ ರಕ್ಷಣೆದ ಕೈಂಕರ್ಯಡು ಅಕ್ಲಿನ ತೊಡಗವಲಕ ಮಂತಿನಂಚಿನ ಶ್ರೀ ಭಾಸ್ಕರ್ ಚಂದ್ರ ಶೆಟ್ಟಿ ಮೆರೇನು ಈ ಪೊರ್ತುಡು ಬಾರಿ ಮರ್ಗಿಲ್ಡ್ ಕುಡೊಂಜಿ ಪೆರ್ಮೆದ ಬಿನ್ನೆರಾದ ಮೊಟ್ಟುಗು ಸಹಕಾರನು ಕೊರೊಂದುಲೇರು. ಪ್ರಸ್ತುತ ಗುರುಕಾರ್ಯರಾದ ಹಿಂದೂ ಯುವಸೇನೆ ಕೇಂದ್ರೀಯ ಮಂಡಳಿ ಕುಡ್ಲದ ಬಾರಿ ಮಲ್ಲ ಕಜ್ಜೋನು ಮಲ್ತೊಂದು ಪುನಂಚಿನ ಶ್ರೀ ಯಶೋಧರ್ ಚೌಟ ಮೆರೆಲ ಈ ಲೇಸನ ಅಟ್ಟನೆ ಮಲ್ತಿನಂಚಿನ ಶ್ರೀ ಮಹಾದೇವಿ ಶಾಖೆ ಬಗಂಬಿಲ ಬೊಕ್ಕ ಸೇರ್ದಿಂಚಿ ಜನಮಂದೆಲನ ಪರವಾದ ಬಾರಿ ಮೋಕೆಡು ಸಭೆಲೇಸಿಗೆ ಎದುಕೊನೊಂದುಲ್ಲೆ.
ಮೇರೆಗೆ ಪುನೀತ್ ಬಗಂಬಿಲ ಮೇರ್ ಬತ್ತು ಶಾಲ್ ಪಾಡ್ದು ಮಾನಾದಿಗೆ ಮನ್ಪಡೊಂದು ಕೇನೊಂದುಲ್ಲೆ.
ಮಿತ್ತ ಮರ್ಗಿಲ್ಡುಲ್ಲೇರು ಅರೇನು ಬಿನ್ನೇರಂದು ಪನ್ಪುನೇರ್ದಲ ಜಾಸ್ತಿ ನಮ್ಮ ಅಣ್ಣೇರು ಪಂಡ್ರೆ ಎಂಕ್ಲೆಗ್ ಬಾರಿ ಪೆರ್ಮೆ ಆವೊಂದುಂಡು. ದಯಪಂಡ ಹಿಂದೂ ಯುವ ಸೇನೆ ಅದುಪ್ಪಡು ಅತ್ತಂಡ ಬಗಂಬಿಲ ಫ್ರೆಂಡ್ ಸರ್ಕಲ್ ಅದುಪ್ಪಡು ಈ ಕೂಟದ ಪದುಕೇರು ಒವ್ವೇ ಒಂಜಿ ಲೇಸನ್ ಅಟ್ಟಣೆ ಮಲ್ತಂಡಲ ಮಲ್ಲ ಬೆರಿ ಸಹಾಯನ ಕೊರ್ಪುನಂಚಿನ ನಮ್ಮ ಮೋಕೆದ ಶ್ರೀ ಪ್ರವೀಣ್ ಸುವರ್ಣ ಬೊಗಂಬಿಲ ಮೇರ್ಲ ಈ ಪೊರ್ತುಡು ಮಿತ್ತ ಚಾಬಡಿಡು ಉಲ್ಲೇರು. ನಿಗ್ಲ ಮಾತೇರ್ನಲ ಜೋರೈನ ಕೈ ತಟ್ಟಿದ ಸ್ವರಟೆಯನ್ನು ಕುಡೋರ ಅರೇನು ನಿಗ್ಲ ಮಾತೇರ್ನ ಪರವಾದ ಬಾರಿ ಮೋಕೆಡಿ ಈ ಸಭೆಲೇಸಿಗೆ ಎದುಕೊನೊಂದುಲ್ಲೆ.
ಮೇರೆಗೆ ಸುಧಾಕರ್ ಬಗಂಬಿಲ ಮೇರೆ ಬತ್ತದ ಶಾಲ್ ಪಾಡ್ದು ಮಾನಾದಿಗೆ ಮನ್ಪಡೊಂದು ಕೇನೊಂದುಲ್ಲೆ. ಸುಧಾಕರ್.
ಅದೇ ರೀತಿ ಈ ಪೊರ್ತುಡು ಮಿತ್ತ ಮಾರ್ಗಿಲ್ಡ್ ನಮ್ಮೊಟ್ಟಿಗೂ ಪೆರ್ಮೆದ ಬಿನ್ನೇರಾದ ಸಹಕಾರ ಕೊರೊಂದುಲೇರು ಶ್ರೀ ಸುರೇಶ್ ಬಂಟ್ವಾಳ ಹಿಂದೂ ಯುವ ಸೇನೆದ ಪ್ರಮುಖರು ಮೆರೆಲ್ಲ ಈ ಪೊರ್ತುಡು ಸೇರ್ದಿಂಚಿ ಜನಮಂದಿಲು. ಅದೇ ರೀತಿ ಈ ಲೇಸನ್ ಅಟ್ಟಣೆ ಮಲ್ತಿನಂಚಿನ ಹಿಂದೂ ಯುವ ಸೇನೆ ಶ್ರೀ ಮಹಾದೇವಿ ಶಾಖೆದ ಪರವಾದ ಬಾರಿ ಮೋಕೆಡು ಸಭೆ ಲೇಸಿಗೆ ಎದುಕೊನೊಂದುಲ್ಲ.
ಮೇರೆಗೆ ಲೋಹಿತ್ ದಾಸ್ ಮೇರೆ ಬತ್ತದ ಶಾಲ್ ಪಾಡ್ದು ಮಾನಾದಿಗೆ ಮನ್ಪೊಡೊಂದು ಕೇನೊಂದುಲ್ಲೆ.
ಅದೇ ರೀತಿ ಕುಡಂಜಿ ಬಿನ್ನೇರಾದ ನಮ್ಮೊಟ್ಟಿಗೂ ಸಹಕಾರ ಕೊರೊಂದು ಪುನಾರು ಶ್ರೀ ವೀರಪ್ಪ ಮೂಡುಶೆಡ್ಡೆ ಜಿಲ್ಲಾಧ್ಯಕ್ಷರು ಹಿಂದೂ ಯುವ ಸೇನೆ ಮೆರೆಲ್ಲ ಈ ಪೊರ್ತುಡು ಬಾರಿ ಮೋಕೆಡು ಸಭೆಲೇಸಿಗೆ ಎದುಕೊನೊಂದುಲ್ಲ.
ಮೇರೆಗೆ ಸಚಿನ್ ಬಗಮಿಲ ಮೇರೆ ಬತ್ತದ ಶಾಲ್ ಪಾಡ್ದು ಮಾನಾದಿಗೆ ಮನ್ಪೊಡೊಂದು ಕೇನೊಂದುಲ್ಲೆ.
ಅದೇ ರೀತಿ ಈ ಪೊರ್ತುಡು ಮಿತ್ತ ಮಾರ್ಗಿಲ್ಡ್ ಶ್ರೀ ಮಹಾದೇವಿ ಮಂದಿರದ ಅರ್ಚಕರಾದ ಬಾರಿ ಪೊರ್ಲುದ ಸೇವೆನು ಅಪ್ಪೆಗೆ ಸಂದಾಯ್ತ ಮಲ್ತೊಂದು ಪುನಂಚಿನ ಶ್ರೀ ಬಾಲಕೃಷ್ಣ ಪೂಜಾರಿ ಮೇರ್ಲ ಮಿತ್ತ ಚಾವಡಿಡುವಲೇರು ಮೆರೆಲ್ಲ ಈ ಪೊರ್ತುಡು ಬಾರಿ ಮೋಕೆಡು ಸಭೆಲೇಸಿಗೆ ಎದುಕೊನೊಂದುಲ್ಲ.
ಮೇರೆಗೆ ರಾಜೇಶ್ ಬಗಂಬಿಲ ಮೇರೆ ಬತ್ತದ ಶಾಲ್ ಪಾಡ್ದು ಮಾನಾದಿಗೆ ಮನ್ಪೊಡೊಂದು ಕೇನೊಂದುಲ್ಲೆ.
ಬಂದಲೆ ದೊಂಪ ಗಟ್ಟಿ ಅವಡಾಂಡ ಕಂಬ ಗಟ್ಟಿ ಬೋರ್ಡ್ಗೆ ಅಂಚನೆ ಹಿಂದೂ ಯುವ ಸೇನೆ ಶ್ರೀ ಮಹಾದೇವಿ ಶಾಖೆದ ರಡ್ಡು ಗಟ್ಟಿದ ಕಂಬ ಅದು ತಂಕದ ಜವನೇರಾದು ಈ ಊರ್ದ ಜವನೇರರು ಬಾರಿ ಪೊರ್ಲುದ ಕಜ್ಜಗು ಧರ್ಮ ರಕ್ಷಣೆಗೆ ತಯಾರು ಮಲ್ತೊಂದು ಪುನಂಚಿನ ರಡ್ಡು ಗುರ್ಕಾರ ನಕಲಿ ಪೊರ್ತುಡು ಮಿತ್ತ ಚಾವಡಿಡುವಲೇರು. ಒಂಜಿ ಗೌರವಾಧ್ಯಕ್ಷರಾದ ಈ ಶಾಖೆದ ಮುಳೆಚ್ಚಲ್ಗ್ ಪೊನೆ ಒಂದು ಪುನಂಚಿನ ಶ್ರೀ ಉದಯರಾಜ್ ಶೆಟ್ಟಿ. ಅದೇ ರೀತಿ ಕುಡಂಜಿ ಪ್ರಸ್ತುತ ಗುರ್ಕಾರರಾದ ಹಿಂದೂ ಯುವ ಸೇನೆ ಮಹಾದೇವಿ ಶಾಖೆನ ಬಾರಿ ಪೊರ್ಲುಡು ದುಂಬತ್ತುಗು ಕೊನೊಂದು ಪುನಂಚಿನ ಶ್ರೀ ಅಶೋಕ್ ಪೂಜಾರಿ ಮುಕ್ಲೇನ ರಡ್ಡು ಜನಲ ನಿಕ್ಲ ಜೋರಾಯನ ಕೈತಾಟಿದ ಒರಟು ಯಾನು ಈ ಸಭೆಲೇಸಿಗೆ ಎದುಕೊನೊಂದುಲ್ಲ.
ಮೇರೆಗೆ ಸೌರವ್ ಸೌರವ್ ಮೇರೆ ಬತ್ತದ ಶಾಲ್ ಪಾಡ್ದು ಮಾನಾದಿಗೆ ಮನ್ಪೊಡು ಉದಯನ್ನೇ.
ಅದೇ ರೀತಿ ಈ ಪೊರ್ತುಡು ನಮ್ಮ ಈ ಪೊರ್ಲಕಟ್ಟದ ಸಭೆಲೇಸದ ದುಂಬುದ ಸಾಲಡು ನಮ್ಮೊಟ್ಟಿಗೂ ಸಹಕಾರನ ಕೊರೊಂದುಲೇರು ಶ್ರೀ ಪ್ರವೀಣ್ I Bagambila ಮೆರೆಲ್ಲ ಈ ಪೊರ್ತುಡು ಹಿಂದೂ ಯುವ ಸೇನೆ ಶ್ರೀ ಮಹಾದೇವಿ ಶಾಖೆದ ಪರವಾದ ಬಾರಿ ಮೋಕೆಡು ಎದುಕೊನೊಂದುಲ್ಲ. ಅದೇ ರೀತಿ ಬತ್ತು ಸೇರ್ದಿಂಚಿ ನಮ್ಮ ಮಾಧ್ಯಮ ಮಿತ್ರರು ಅದೇ ರೀತಿ ಈ ಊರ್ದ ಮಾತ ಜನಮಂದೆಲೆಲ್ಲ ಈ ಪೊರ್ತುಡು ಬಾರಿ ಮೋಕೆಡು ಈ ಸಭೆಲೇಸುಗು.
ಶ್ರೀಯುತ ಅಶೋಕ್ ಪೂಜಾರಿ ಮೇರೆಗೆ ನಿತೇಶ್ ಬಗಂಬಿಲ ಮೇರ್ ಬತ್ತದ ಶಾಲ್ ಪಾಡ್ದು ಮಾನಾದಿಗೆ ಮನ್ಪೊಡೊಂದು ಕೇನೊಂದುಲ್ಲೆ.
ಈ ಪೊರ್ಲದ ಧಾರ್ಮಿಕ ಸಭಾಲೇಸು ಪದ್ನಾಲ್ಕನೇ ವರ್ಷದ ಸಾರ್ವಜನಿಕ ಶ್ರೀ ಶನೈಶ್ವರ ಪೂಜೆನು ಅಟ್ಟಣೆ ಮಲ್ತಿನಂಚಿನ ಹಿಂದೂ ಯುವಸೇನೆ ಶ್ರೀ ಮಹಾದೇವಿ ಶಾಖೆದ ಸರ್ವ ಪದುಕೆರೆಲ್ಲ ಈ ಪೊರ್ತುಡು ಮೋಕೆಡು ಎದ್ಕೊನೊಂದು ಸಭೆ ಲೇಸನು ದುಂಬಾತುಗು ಕೊನೊಂದಿಲ್ಲ. ಸಾನಾದಿಗದ ನಿನೇನು ಅರ್ಲಾದು ಈ ಲೇಸುಗು ಎಡ್ಡೆಪ್ಪನು ಭಯಂಕಂದರು. ಅವೇ ರೀತಿ ದೇವರನ ಆಶೀರ್ವಾದನಕ್ಕೆ ಏನೊಂದೇರು. ಈ ಪೊರ್ತುಡು ಸಭೆ ಲೇಸದ ದುಂಬಾತುಗು ನಮ್ಮ ಮಾನಾದಿಗೇನು ಮನ್ಪೆರ್ಬುಲ್ಲ. ಪೆರ್ಮೆದ ಒಂಜಿ ಜನಕ್ಕೆ ನಮ್ಮ ಈ ಪೊರ್ತುಡು ಹಿಂದೂ ಯುವ ಸೇನೆ ಶ್ರೀ ಮಹಾದೇವಿ ಶಾಖೆ ಹಿಂದೂ ನಗರ ಬಗಂಬಿಲ ಪ ಬಗಂಬಿಲದ ಪರ್ವಾದ್ ಮಾನಾದಿಗೇನು ಮಲ್ಪನಂಚಿನ ಪೊರ್ತಾತನು. ಈ ಪೊರ್ತುಡು ಕೂಟದ ಪದುಕೆರಡ ಭಿನ್ನಾಯ್ತೊಂದುಲ್ಲ. ದಯಮಲ್ತದ ಮಾನಾದಿಗೆದ ಮನೆನು ನಮ್ಮ ಮಿತ್ತ ಚಾವಡಿದ ದುಂಬತ್ತುಗು ಕನಲೆ ಸೇವೆನು ಮಲ್ತೊಂದು ಪುನಾರು. ಅವೇ ರೀತಿ ಸಾಂಪ್ರದಾಯಿಕವಾಯಿನಂಚಿನ ನಮ್ಮ ರೇಖಿ ಮಾಸ್ಟರ್ ಆದಲ ಬಾರಿ ಪುಗಾರ್ತೆನು ಈ ಪೊರ್ತುಡು ಪಡೆವೊಂದು ಬೇನೆಡು ಸೀಕು ಸಂಕಟಡು ಉಪ್ಪುನಂಚಿನ ಜನಮಂದೆಲೆಗ್ ಬಾಲಿ ಸುಲಭದ ರೀತಿಡು ಅಕಲಿನ ಸಮಸ್ಯೆ ಪರಿಹಾರ ಆಪ್ಲಕ ಬರಿ ಪೊರ್ಲುದ ಸಹಕಾರನ ಕೊರೊಂದು ಪುನಾರು. ಅವೇ ರೀತಿ ಭಕ್ತಿಡು ಅಜ್ಜಡ ನಟ್ಟೊಂದು ಅಕ್ಲಿನ ಬೇನೆನು ದೂರ ಮಲ್ತೊಂದು ಪುನಂಚಿನ ಕಜ್ಜೋನು ಮಲ್ತೊಂದು ಪುನಃ ನಮ್ಮ ಶ್ರೀ ವಿಜಯ್ ಸುವರ್ಣ ಗುರೂಜಿ ಮೇರೆಗು ಹಿಂದೂ ಯುವ ಸೇನೆ ಶ್ರೀ ಮಹಾದೇವಿ ಶಾಖೆ ಹಿಂದೂ ನಗರ ಬಗಂಬಿಲ ನೆತ್ತ ಗುರ್ಕಾರೇರು ಬಕ್ಕ ಕೂಟದ ಮಾತ ಪದುಕೇರು ಮೋಕೆಡು ಕೊರಂದು ಪುನಂಚಿನ ಮಾನಾದಿಗೆನು ಈ ಈ ಪೊರ್ತುಡು ನಮ್ಮ ವಿಜಯ್ ಸುವರ್ಣ ಗುರೂಜಿ ಮೇರ್ನ ಮಟ್ಟೆಲ್ಗು ಪಾಡೊಂದುಲ್ಲ. ಕುಡರ ಜೋರೈನ ಕೈತಾಟಿದ ಸ್ವರಟೆ ನಮ್ಮ ಮಾತೆರ್ಲ ಸೊಲ್ಮೆನ ಸಂದಾಯ್ತ ಮಲ್ಪುಗ. ಅವೇ ರೀತಿ ನಮಲ ಮಾನಾದಿಗೆದ ಈ ಪೊರ್ತುಡು ಕೈತಾಟಿದ ಸ್ವರಟು ಅರ್ನ ಮಾನಾದಿಗೆಡು ಒಟ್ಟು ಸೇರ್ಗ ಪನ್ಪುನಂಚಿನ ಪಾತ್ರದ ಒಟ್ಟುಗು ಶ್ರೀ ವಿಜಯ್ ಸುವರ್ಣ ಗುರೂಜಿ ನಿಖಲ ದುಂಬಾತ್ಗು ಮಾನಾದಿಗೆನು ದೆತೊಂದುಲ್ಲೇರು. ಪೆರ್ಮೆದ ಬಿನ್ನಿರ್ನ ಒಟ್ಟು ಸೇರಿಗೆಡು ಮಾನಾದಿಗೆನು ಪಡೆಯಿನಂಚಿನ ಶ್ರೀ ವಿಜಯ್ ಸುವರ್ಣ ಗುರೂಜಿ ಮೇರೆಗಲ ಸೊಲ್ಮೆನು ಸಂದಾಯ್ತ ಮಲ್ತೊಂದುಲ್ಲ. ಅವೇ ರೀತಿ ಈ ಪೊರ್ತುಡು ನಮ್ಮ ವಿಜಯ್ ಸುವರ್ಣ ಗುರೂಜಿ ಮೆರೆನು ನೆಂಪು ಮಂತದು ಅರ್ನ ಬೆಚ್ಚನೆತ್ತೆರ್ದ ತುಳುನಾಡ್ದ ಜವನೀರ್ನ ತಂಕ ಬಕ್ಕ ಜವನಾಟಿಗೆ ಧರ್ಮದ ರಕ್ಷಣೆಗಾದ ಉಪಯೋಗ ಆವಡು ಪನ್ಪಿನ ಮಲ್ಲ ಅಂಗಲಾಪದ ಒರಟು ಉಂಡಾತಿನ ಮಾಮಲ್ಲ ಕೂಟ ಇತ್ತಂಡ ಅವು ನಮ್ಮ ಪೆರ್ಮೆದ ಹಿಂದೂ ಯುವ ಸೇನೆ ಕೂಟ. ಸೀಕು ಸಂಕಟ ಇಪ್ಪುನಂಚಿನ ಜನಮಂದೆಲೆಗ್ ಅಕ್ಲೆನ ಜೀವದ ರಕ್ಷಣೆಗೆ ಬೋಡಾಪಿನಂಚಿನ ನೆತ್ತಿರ್ ಪನ್ಪಿನಂಚಿನ ಅಮೃತ ಸಂಜೀವಿನ ತನ್ನ ಕೂಟದ ಜವನೀರ್ನ ಒರಟು ಒದಗಾದು ಕೊರಿಯರ ಪೊನೆಯೊಂದು ಇಪ್ಪುನಂಚಿನ ಕೂಟ ಇತ್ತಂಡ ಅವು ನಮ್ಮ ಪೆರ್ಮೆದ ಹಿಂದೂ ಯುವ ಸೇನೆ. ರಾಜಕೀಯದ ಅಧಿಕಾರ ಅದುಪ್ಪು ಅತ್ತಂಡ ಲಾಭ ಅದುಪ್ಪು ಅತ್ತಂಡ ಪನವುದ ಅಂಗಲಾಪು ಇಪ್ಪಂದೆ ಸಮಾಜದ ರಕ್ಷಣೆಗೆ ನಮ್ಮ ಕೂಟದ ಜವನೇರ್ನ ಈ ಬೆಚ್ಚ ನೆತ್ತರು ಉಪಯೋಗ ಆವಡು ಪನ್ಪುನಂಚಿನ ಪೆರ್ಮೆದ ಪಾತೆರನು ತಿಗಲೆ ಬೊಟ್ಟದ ಪನ್ಪುನಂಚಿನ ಒಂಜಿ ಅವಕಾಶ ಇತ್ತಿನ ಅವು ಖಂಡಿತವಾದ್ಲ ನಮ್ಮ ಹಿಂದೂ ಯುವ ಸೇನೆಗೆ ಸಂದಾಯ್ತ ಆವಡು. ಅವೇ ರೀತಿ ಧರ್ಮದ ಸಂರಕ್ಷಣೆಗಾದ ಮಂಗಳೂರು ಗಣೇಶೋತ್ಸವ ಪನ್ಪಿನ ಮಾಮಲ್ಲ ಕಜ್ಜೋನು ಉಂಡು ಮಲ್ತದು ಇನಿತ ದಿನಕಾನಗ ಹಿಂದೂ ಧರ್ಮದ ಆ ಭಗವಾನ್ ಧ್ವಜ ಮಲ್ಲ ಸಂಖ್ಯೆಡು ಆಗಸದೆತ್ತರ ರಾಪಲಕ ಮಲ್ತಿನ ತುಳುವೆರೆ ಉಡಲ್ಗೆಂದಿ ಹಿಂದೂ ಯುವಸೇನೆ ಯುವಸೇನೆಗೆ ಉಡಲರ್ತಿದ ಸೊಲ್ಮೆನು ಈ ಪೊರ್ತುಡು ನಮ್ಮ ಸಂದಾಯ್ತ ಮಲ್ತೊಂದು ಹಿಂದೂ ಯುವ ಸೇನೆದ ಈ ಒಂಜಿ ಪೆರ್ಮೆದ ಕೂಟದ ಒಂಜಿ ಎಸಲಾದು ಈ ಬಾಗೋಡು ನಿರಂತರವಾದ ಧಾರ್ಮಿಕ ಬಕ ಸಾಮಾಜಿಕ ಕಜ್ಜಲೇನು ಅಟ್ಟಣೆ ಮಲ್ತೊಂದು ಪುಗಾರ್ತೆಯನ್ನು ಪಡೆದು ಪುನಂಚಿನ ನಮ್ಮ ಹಿಂದೂ ಯುವ ಸೇನೆ ಶ್ರೀ ಮಹಾದೇವಿ ಶಾಖೆ ಬಗಂಬಿಲ ದಕ್ಲು ಅಟ್ಟಣೆ ಮಲ್ತಿನ ಈ ಪೊರ್ಲ ಲೇಸುಗು ನಮ್ಮ ಈ ಪೊರ್ತು ಸಾಕ್ಷಿಯಾತ. ಈ ಪೊರ್ಲ ಕಂಠದ ಪೊರ್ತುಡು ನಮ್ಮ ಹಿಂದೂ ಯುವ ಸೇನೆ ಕೇಂದ್ರೀಯ ಮಂಡಳಿ ಕುಡ್ಲದ ಗೌರವಾಧ್ಯಕ್ಷರಾಯಿನಂಚಿನ ಶ್ರೀ ಭಾಸ್ಕರ್ ಚಂದ್ರ ಶೆಟ್ಟಿ ಮೆರೆನು ಈ ಪೊರ್ತುಡು ಪಾತೆರದ ಕಟ್ಟೆಗೆ ಯಾನು ಮೋಕೆಡು ಎದುಕೊನೊಂದುಲ್ಲ.
ಶನೇಶ್ವರ ದೇವರನ್ನು ಭಕ್ತಿಪೂರ್ವಕವಾಗಿ ನೆನೆಸ್ಕೊಂಡು ಹಿಂದೂ ಯುವಸೇನೆ ಮಹಾದೇವಿ ಶಾಖೆ ಬಗಂಬಿಲ ಇದರ ಹದಿನಾಲ್ಕನೇ ವರ್ಷದ ಶನೀಶ್ವರ ಪೂಜೆಯ ಈ ಧಾರ್ಮಿಕ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಶ್ರೀ ವಿಜಯಶರಣ ಗುರೂಜಿಯವರಿಗೆ ಭಕ್ತಿಪೂರ್ವಕವಾಗಿ ವಂದಿಸ್ತಾ, ಹಿಂದೂ ಯುವಸೇನೆ ಕೇಂದ್ರೀಯ ಮಂಡಳಿ ಅಧ್ಯಕ್ಷರಂತ ಯಶೋಧರ್ ಚೌಟ್ರೆ, ಹಿಂದೂ ಯುವಸೇನೆ ಜಿಲ್ಲಾಧ್ಯಕ್ಷರಂತ ವೀರಪ್ಪ ಮೂಡ್ಶೆಡ್ಡೆಯವರೇ, ಈ ಜಿಲ್ಲೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮಕ್ಕೆ ಅದರೊಟ್ಟಿಗೆ ಬಗಂಬಿಲ ಹಿಂದೂ ಯುವಸೇನೆ ಶಾಖೆಗೆ ಸಂಪೂರ್ಣ ಸಹಕಾರ ಮತ್ತು ಧಾರ್ಮಿಕ ಕಾರ್ಯ ತೊಡಗಿಸಿದಂಥ ಪ್ರವೀಣ್ ಸುವರ್ಣ ಬಗಂಬಿಲವರೇ, ನಮ್ಮ ಬಂಟ್ವಾಳದ ಘಟಕ ಹಿಂದೂ ಯುವಸೇನೆ ಪ್ರಮುಖರಾದಂಥ ಸುರೇಶ್ರೇ, ಮಹಾದೇವಿ ಭಜನಾ ಮಂದಿರ ಅರ್ಚಕರಾದಂತಹ ಬಾಲಕೃಷ್ಣವರೇ, ಹಿಂದೂ ಯುವಸೇನೆ ಬಗಂಬಿಲ ಶಾಖೆಯ ಗೌರವಾಧ್ಯಕ್ಷರಾದಂತಹ ಉದಯ್ ಶೆಟ್ಟಿಯವರೇ, ಗೌರವ ಅಧ್ಯಕ್ಷರು ಅಧ್ಯಕ್ಷರಾದಂಥ ಅಶೋಕ್ ಸುವರ್ಣ ಅವರೇ, ಇಲ್ಲಿ ಸೇರುವಂಥ ಎಲ್ಲ ಭಕ್ತ ಬಂಧುಗಳೇ, ಹಿಂದೂ ಯುವಸೇನೆ ಪ್ರಾರಂಭವಾಗಿ ಮೂವತ್ತ್ನಾಲ್ಕು ವರ್ಷ ಆಯಿತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ನವರ್ ನವೆಂಬರ್ ಒಂಬತ್ತರಂದು ರಾಮ ಜನ್ಮ ಶಿಲಾನ್ಯ ದಿವಸ ಪ್ರಾರಂಭ ಆಯಿತು ಹಿಂದೂ ಯುವಸೇನೆ. ಅವತ್ತಿಂದ ಸಾಮಾಜಿಕ ಧಾರ್ಮಿಕ ಸೇವಾ ಚಟುವಟಿಕೆನ ಹಿಂದೂ ಯುವಸೇನೆ ಮಾಡ್ಕೊಂಡು ಬಂದಿದೆ. ಪ್ರಾರಂಭದಲ್ಲಿ ಹೋರಾಟಗಳನ್ನು ಮಾಡಿಕೊಂಡು ನಮ್ಗೆ ಗೊತ್ತುಂಟು ಮಂಗಳೂರಿನಲ್ಲಿ ಹಿಂದೂ ಯುವಸೇನೆ ಹೇಗೆ ಬೆಳೆದಿದೆ ಅಂತೇಳಿ. ಚುನಾವಣೆ ಸಂದರ್ಭ ಆದ್ದರಿಂದ ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಹಿಂದೂ ಯುವಸೇನೆ ಮಾಡಿದಂತಹ ಕೆಲವು ಕೆಲಸ ಕಾರ್ಯಗಳನ್ನು ಮಾತ್ರ ತಿಳಿಸುವಂಥ ಕೆಲಸವನ್ನು ನಾನು ಮಾಡ್ತಾಯಿದ್ದೇನೆ. ಒಟ್ಟು ಹಿಂದೂ ಧರ್ಮ ಉಳಿಬೇಕು, ಹಿಂದೂ ಸಂಸ್ಕೃತಿ ಉಳಿಬೇಕು, ನಮ್ಮ ದೇಶ ಉಳಿಬೇಕನ್ನೋ ದೃಷ್ಟಿಯಿಂದ ಹಿಂದೂ ಯುವಸೇನೆ ಕೆಲಸ ಮಾಡ್ಕೊಂಡು ಬರ್ತಾಯಿದೆ. ಹಾಗಾಗಿ ಹಿಂದೂ ಸಂಘಟನೆ, ಹಿಂದೂಗಳ ಸಂಘಟನೆಗೆ ಮಂಗಳೂರಿನ ಕೇಂದ್ರ ಮೈದಾನದಲ್ಲಿ ಗಣೇಶೋತ್ಸವ, ಹಾಗೆ ಬೇರೆ ಬೇರೆ ಶಾಖೆಗಳಲ್ಲಿ ಶಾರದೋತ್ಸವ, ನಮ್ಮ ವೀರಪ್ಪರು ಕೂತಿ ಕೂತಿದ್ದಾರೆ ಮೂಡುಶೆಡ್ಡೆ, ಅಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವ, ಹಾಗೆ ಶನೀಶ್ವರ ಪೂಜೆ, ಸತ್ಯನಾರಾಯಣ, ಹೀಗೆ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ಹಿಂದೂ ಸಮಾಜದ ಸಂಘಟನೆ, ಹಿಂದೂ ಸಂಸ್ಕೃತಿಯನ್ನು ಉಳಿಸುವಂಥ ಕೆಲಸ ಹಿಂದೂ ಯುವಸೇನೆ ಮಾಡ್ಕೊಂಡು ಬಂದಿದೆ.
ಅದರೊಟ್ಟಿಗೆ ಸೇವಾ ಕಾರ್ಯಗಳು ನಾವು ನೋಡಿದ್ವಿ. ಒಂದು ಆ್ಯಂಬುಲೆನ್ಸ್ ಹಿಂದೂ ಯುವಸೇನೆಯಿಂದ ಇಡೀ ಜಿಲ್ಲೆಯಲ್ಲಿ ಓಡಾಟ ಮಾಡ್ತಾಯಿದೆ. ಸಾವಿರದ ಒಂಬೈನೂರ ತೊಂಬತ್ತರ ನಂತರ ಈ ಹಿಂದೂ ಮಾಡ್ತಾಯಿದೆ. ಅದರ ಜೊತೆಯಲ್ಲಿ ರಕ್ತದಾನ ಶಿಬಿರ, ಬಗಂಬಿಲ ಶಾಖೆಯಲ್ಲೂ ರಕ್ತದಾನ ಶಿಬಿರ ಆಗ್ತಾಯಿದೆ. ಒಟ್ಟು ಇಡೀ ಮಂಗಳೂರಿನ ಎಲ್ಲ ಆಸ್ಪತ್ರೆಗಳಿಗೆ ರಕ್ತದಾನ ಮಾಡುವಂಥ ಕೆಲಸವನ್ನು ಹಿಂದೂ ಯುವಸೇನೆ ಮಾಡ್ತಾಯಿದೆ. ಸಾವಿರದ ಐನೂರಕ್ಕೂ ಹೆಚ್ಚು ಜನ ವರ್ಷಂಪ್ರತಿ ರಕ್ತ ಬೇರೆ ಹೀಗೆ ಕೊಡುವಂಥದ್ದು ಬೇರೆ ಕ್ಯಾಂಪ್ಗಳಲ್ಲಿ ಒಂದೂವರೆ ಸಾವಿರಕ್ಕೆ ಹೆಚ್ಚು ರಕ್ತದಾನವನ್ನು ಹಿಂದೂ ಯುವಸೇನೆಯಿಂದ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ. ಬಗಂಬಿಲ ಶಾಖೆ ಹದಿನಾಲ್ಕನೇ ವಾರ್ಷಿಕೋತ್ಸವ ಕಾರ್ಯಕ್ರಮ, ರಕ್ತದಿನ ರಕ್ತದಾನದ ಒಟ್ಟಿಗೆ ಶನೀಶ್ವರ ಪೂಜೆ, ಬೇರೆ ಸೇವಾ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಹಿಂದೂ ಯುವಸೇನೆ ಬಗಂಬಿಲ ಶಾಖೆಗೆ ಅಭಿನಂದನೆಯನ್ನು ಕೊಡ್ತಾ, ಬಂಧುಗಳೇ, ಮುಂದಿನ ದಿನಗಳಲ್ಲಿ ಹಿಂದೂ ಧರ್ಮ ಉಳಿಲಿಕ್ಕೆ, ಹಿಂದೂ ಸಂಸ್ಕೃತಿ ಉಳಿಲಿಕ್ಕೆ, ನಮ್ಮ ದೇಶ ಉಳಿಲಿಕ್ಕೆ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡುವ. ಇಡೀ ದೇಶ ನಮ್ಗೆ ಸರಿ ಮಾಡಲಿಕ್ಕೆ ಆಗೋದಿಲ್ಲ, ಆದರೆ ನಮ್ಮ ಊರಿನಲ್ಲಿ ನಮ್ಮ ಧರ್ಮ ಉಳಿಸಲಿಕ್ಕೆ, ನಮ್ಮ ಸಂಸ್ಕೃತಿ ಉಳಿಲಿಕ್ಕೆ, ನಮ್ಮ ಧಾರ್ಮಿಕ ಕೇಂದ್ರ ದೇವಸ್ಥಾನ ಇರ್ಬೋದು, ದೈವಸ್ಥಾನ ಇರ್ಬೋದು, ಭಜನಾ ಮಂದಿರಗಳನ್ನು ಇದನ್ನು ಉಳಿಸೋಕ್ಕೆ ದೇವಸ್ಥಾನದ ಅಥವಾ ಭಜನಾ ಎಲ್ಲ ಕಾರ್ಯಕ್ರಮಗಳಿಗೆ ನಾವು ಭಾಗವಹಿಸುವ ಮುಖಾಂತರ ನಮ್ಮ ಮನೆಯಲ್ಲಿ ಮಕ್ಕಳಿಗೆ ನಮ್ಮ ಧರ್ಮದ ಬಗ್ಗೆ, ನಮ್ಮ ಸಂಸ್ಕೃತಿಯನ್ನು ತಿಳಿಸುವ ಮುಖಾಂತರ ಒಟ್ಟು ನಮ್ಮ ದೇಶ ಉಳಿಲಿಕ್ಕೆ ನಮ್ಮ ಊರಲ್ಲಿ ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ ಉಳಿಸುವಂಥ ಕೆಲಸ ಮಾಡುವ, ದಿನನಿತ್ಯ ನಮ್ಮ ದೇಶದ ಬಗ್ಗೆ ಚಿಂತನೆಯನ್ನು ಮಾಡೋಣ. ಯಾಕೆ ನಮ್ಗೆ ಗೊತ್ತುಂಟು ದೇಶದ ಪರಿಸ್ಥಿತಿ ಹೇಗೆ ಉಂಟು ಅಂತೇಳಿ. ನಮಗೆ ರಾಮ ಮಂದಿರ ಆಗಬೇಕಂತೇಳಿ ಒಂದು ಕನಸಿತ್ತು. ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ರಾಮ ಮಂದಿರ ಉದ್ಘಾಟನೆ ಆಗಿದೆ. ಕಾಶಿ ವಿಶ್ವನಾಥ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಗಂಗಾ ನದಿ ಸ್ವಚ್ಛ ಆಗಿದೆ. ಹಾಗೆ ಇಡೀ ದೇಶದ ಬೇರೆ ಬೇರೆ ದೇವಸ್ಥಾನಗಳು ಪುನರುತ್ಥಾನ ಆಗ್ತಾಯಿದೆ. ಇದು ನಮ್ಮ ಕನಸು. ರಾಮ ಮಂದಿರ ನಮ್ಗೆ ನಮ್ಮ ಜೀವಮಾನದಲ್ಲಿ ಆಗ್ತಂದ ನಾವು ಎಣಿಸಿಲ್ಲ, ಅದು ರಾಮ ಮಂದಿರ ಆಗಿದೆ. ಎಲ್ಲ ಕಾರಣದಿಂದ ನಾವು ನಮ್ಮ ಊರಿನಲ್ಲಿರುವಂತಹ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಭಾಗವಹಿಸುವ, ಭಜನಾ ಮಂದಿರದ ಕಾರ್ಯಕ್ರಮದಲ್ಲಿ ಭಾಗವಹಿಸುವ, ದೈವಸ್ಥಾನದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ, ಹೀಗೆ ಸತ್ಯನಾರಾಯಣ ಪೂಜೆ, ಶನೀಶ್ವರ ಪೂಜೆ ಆದರೆ ಆ ಕಾರ್ಯಕ್ರಮಗಳು, ಪೂಜಾ ಕಾರ್ಯಕ್ರಮ ನಾವು ಭಾಗವಹಿಸುವ, ಒಟ್ಟು ಹಿಂದೂ ಧರ್ಮ ಉಳಿಲಿಕ್ಕೆ, ಹಿಂದೂ ಸಂಸ್ಕೃತಿ ಉಳಿಲಿಕ್ಕೆ, ನಮ್ಮ ದೇಶ ಉಳಿಲಿಕ್ಕೆ ನಾವೆಲ್ಲರೂ ಒಟ್ಟು ಒಟ್ಟಿಗೆ ಕೆಲಸ ಮಾಡುವಂತ ಹೇಳ್ತಾ ದಿನನಿತ್ಯ ದೇಶದ ಬಗ್ಗೆ ಚಿಂತನೆ. ಯಾಕೆಂದರೆ ನಮ್ಗೆ ಗೊತ್ತುಂಟು ದೇಶದ ಸಮಸ್ಯೆಗೆ ಹೆಚ್ಚು ನಾನು ಮಾತಾಡಲಿಕ್ಕೆ ಹೋಗುವುದಿಲ್ಲ.
ಕಾಶ್ಮೀರದ ಪರಿಸ್ಥಿತಿ ಹೇಗಿತ್ತು, ಈಗ ಹೇಗಾಗಿದೆ ಗೊತ್ತುಂಟು. ಮುನ್ನೂರ ಎಪ್ಪತ್ತನೇ ವಿಧಿ ಹೋದ ನಂತರ ಬದಲಾವಣೆ ಆಗ್ತಾಯಿದೆ. ಸ್ವತಂತ್ರ ಪೂರ್ವದಲ್ಲಿ ಪಾಕಿಸ್ತಾನ ಬಾಂಗ್ಲಾ ವಿಭಜನೆ ಆಯಿತು. ಅಲ್ಲಿಯ ಹಿಂದೂಗಳ ಪರಿಸ್ಥಿತಿ ನಮ್ಗೆ ಗೊತ್ತುಂಟು. ಆ ಪರಿಸ್ಥಿತಿ ನಮಗೂ ಬರಬಾರ್ದು. ಹಾಗಾಗಿ ನಮ್ಮ ಧರ್ಮದ ಬಗ್ಗೆ, ಸಂಸ್ಕೃತಿಯ ಬಗ್ಗೆ, ದೇಶದ ಬಗ್ಗೆ ದಿನನಿತ್ಯ ಆಲೋಚನೆ ಮಾಡುವಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ಕೈತಾಟಿದ ಸ್ವರಟು ಎದುಕೊನೊಂದುಲ್ಲ ಶ್ರೀ ಪ್ರವೀಣ್ I Bagambila.
Hello ಬಂದುಲೆ, ಈ ಹಿಂದೂ ಯುವ ಸೇನೆ ಮಹಾದೇವಿ ಶಾಖೆ ಪದಿನಾಲ್ಕನೇ ವರ್ಷದ ಸಾರ್ವಜನಿಕ ಶನೀಶ್ವರ ಪೂಜೆ ಇಂದೆತ್ತ ಈ ಕಾರ್ಯಕ್ರಮದ ಬಾರಿ ಅಚ್ಚುಕಟ್ಟಾದ ನಮ್ಮ ಕೊಂಜಿ ನಿರೂಪಣೆ ಮಂದಿರು ಶ್ರೀಯುತ ಸಂದೀಪ್ ಕುಂಪಲ ಮೇರೆಗೆ ಶ್ರೀಯುತ ವಿಜಯ್ ಸುವರ್ಣ ಗುರುಜಿ ಮೇರು ಒಂಜಿ ಮಾನಾದಿಗೆ ಮನ್ಪೊಡೊಂದು ಕೇನಂದ್ರೆ ಮಾತಿರ್ಲ ಕಲಾವಿದಗವರ ಜೋರಾದ ಚಪ್ಪಲೆ ತಟ್ಟದು ಪ್ರೋತ್ಸಾಹ ಮನ್ಪೊಡೊಂದು ಕೇನಂದ್ರೆ. ಬಂದ್ರೆ ನಮ್ಮೊಟ್ಟುಗುಲ್ಲೇರು ಜಾಯಗ್ರಾಹಕರು ಬೆದರ್ಲೆತ್ ಆಸಿಫ್ ಪೊಸಕುರಲ್ ಮೇರ್ಲ ದಯಮಂತ್ವರ ವೇದಿಕೆ ಬರಡು ಮೇರೆಗ್ಲ ವಿಜಯ ಸುವರ್ಣ ಗುರುಜಿಲು ಒಂಜಿ ಮಾನಾದಿಗೆ ಮನ್ಪೊಡೊಂದು ಕೇನಂದ್ರೆ ಮಾತೆರ್ಲ ಈ ಆಸಿಫ್ ಮೇರೆಗೆ ವರ ಜೋರಾದ ಚಪ್ಪಳೆ ತಡೆದು ಪ್ರೋತ್ಸಾಹ ಮನ್ಪೊಡೊಂದು ಕೇನಂದ್ರೆ.
ಒಂದೆಲ್ಲ ಜೋರೈನ ಕೈತಾಟಿ ಬರಡು ಆಶಿಫ್ ಪೊಸಕುರಲ್ ಮೆರೆಗ್ಲ ಈ ಪೊರ್ತುಡು ಸೊಲ್ಮೆನ ಸಂದಾಯ್ತ ಮಲ್ತೊಂದು ಜನಮಂದೆಲೆಗ್ ಎಂಕಲು ಪಾತೆರ್ನಂಚಿನ ಪಾತೆರ ನಿಕಲ್ನ ಕೆಬಿಕ್ ಎತ್ತಡಾಂಡ ಬಾರಿ ಪೊರ್ಲುದ ಪದ ಬೊಕ್ಕ ಸೌಂಡ್ಸ್ದ ವ್ಯವಸ್ಥೆಯನ್ನು ಮಲ್ತುಕೊರ್ನಂಚಿನ ಶ್ರೀ ಮೋಹನ್ ದೇವ್ ಎಲೆಕ್ಟ್ರಿಕಲ್ಸ್ ಜೆಪ್ಪು ಮೆರೆಲ್ಲ ಮಿತ್ತ ಮಾರ್ಗಿಲ್ಗ್ ಬಾರಿ ಮೋಕೆಡೆ ಎದ್ಕೊಂಡೊಂದಿಲ್ಲ. ದಯಮಲ್ತದ ಈರ್ಲ ಮಿತ್ತ ಚಾವಡಿಗೆ ಬತ್ತದು ನಮ್ಮ ಪೆರ್ಮೆದ ಶ್ರೀ ವಿಜಯ್ ಸುವರ್ಣ ಗುರೂಜಿ ಮೆರೆಡ್ದು ಒಂಜಿ ನೆಂಪುದ ಗೌರವನ ಸ್ವೀಕಾರ ಮನ್ಪೊಡು. ಬಂದಲ ಜೋರೈನ ಕೈತಾಟಿದ ಸ್ವರ ಬರಡು ಹಿಂದೂ ಯುವಸೇನೆ ಶ್ರೀ ಮಹಾದೇವಿ ಶಾಖೆದ ಈ ಪದ್ನಾಲ್ಕು ವರ್ಷದ ಶನೈಶ್ವರ ಪೂಜೆದ ಬಾರಿ ಪೊರ್ಲುದ ಬೊಲ್ಪುದ ಅಲಂಕಾರ ನಂಕ ಮಲ್ತು ಕೊಡ್ತಿನಾರು ಶ್ರೀ ಮೋಹನ್ ದೇವ್ ಎಲೆಕ್ಟ್ರಿಕಲ್ಸ್ ಜೆಪ್ಪು. ಅದೇ ರೀತಿ ಈ ಪೊರ್ಲುದ ಸಭೆಲೇಸದ ಪೊಲಬುನು ಕೊರ್ರೆ ಒತ್ತು ಸಹಕಾರನ ಕೊರ್ನಂಚಿನ ಈ ಭಾಗದ ಯಶಸ್ವಿ ನಿರೂಪಕೆ ಶ್ರೀ ಹರಿಪ್ರಸಾದ್ ಕುಂಪಲ ಮೆರೆಲ್ಲ ಮಿತ್ತ ಚಾವಡಿಗೆ ಎದ್ಕೊಂಡೊಂದಿಲ್ಲ. ದಯಮಲ್ತದ ಹರಿಪ್ರಸಾದ್ ಮೇರ್ಲ ಮಿತ್ತ ಚಾವಡಿಗೆ ಬತ್ತದು ನಮ್ಮ ಗುರೂಜಿ ಮೆರೆಡ್ದು ನೆಂಪುದ ಕಾಣಿಕೆಯನ್ನು ಸ್ವೀಕಾರ ಮನ್ಪೊಡೊಂದು ಎರಡು ಭಿನ್ನಾಯ್ತೊಂದಿಲ್ಲ. ಕುಡರ ಚೋರೈನ ಕೈತಾಟಿ ಬರಡು ಶ್ರೀ ಹರಿಪ್ರಸಾದ್ ಕುಂಪಲ.
ಬಂದಲೆ ಸಭೆಲೆಸದ ಅಕೇರಿದ ಪೊರ್ತುಗು ನಮ್ಮ ಬತ್ತು ಸೇರೊಂದುಲ್ಲ. ಈ ಪೊರ್ತುಡು ಈ ಪೆರ್ಮೆದ ಧಾರ್ಮಿಕ ಸಭೆಲೆಸಡು ಮಿತ್ತ ಚಾವಡಿಡು ಲೆತ್ತಿ ಲೆಪ್ಪುಗು ಕೈ ಸೇರೊಂದು ಬತ್ತದು ಈ ಪೊರ್ತುಗು ಸಹಕಾರನ ಕೊರ್ನಂಚಿನ ನಮ್ಮ ಮಾತ ಪೆರ್ಮೆದ ಬಿನ್ನೇರ್ ನಕ್ಲೆಗ್ ಒಂಜೇ ಪಾತೆರಡು ಹಿಂದೂ ಯುವಸೇನೆ ಶ್ರೀ ಮಹಾದೇವಿ ಶಾಖೆ ಹಿಂದೂ ನಗರ ಬಗಂಬಿಲ ಮಕ್ಕಳನ್ನ ಪರವಾದ ಸೊಲ್ಮೆನು ಸಂದಾಯ್ತ ಮಲ್ತೊಂದು ಈ ಸಭೆಲೇಸುಗು ಮುಗಿತಲದ ಚುಕ್ಕಿನ ದೀವೊಂದುಲ್ಲ. ಶ್ರೀ ಹಿಂದೂ ಯುವ ಸೇನೆ ಮಹಾದೇವಿ ಶಾಖೆದ ಪದುಕೇರು ಈ ಪೊರ್ತುಗು ನಮ್ಮ ಮಿತ್ತ ಚಾವಡಿಡು ಉಲ್ಲೆ ಜೋರೈನ ಕೈತಾಟಿದ ಸ್ವರಟ್ ಮಿತ್ತ ಚಾವಡಿಡು ಓಲಗಾತಿನಂಚಿನ ಮಾತ ಪೆರ್ಮೆದ ಬಿನ್ನೇರ್ ನಕ್ಲೇನು ನಮ್ಮ ತೀರ್ಥಗ್ ಕಡಪುರ ನಡೆದ ದುಂಬು ದಯಮಲ್ತದ ಹಿಂದೂ ಯುವಸೇನೆ ಶ್ರೀ ಮಹಾದೇವಿ ಶಾಖೆದ ಮಾತ ಪದುಕೇರು ದಯಮಲ್ತದವರ ಮಿತ್ತ ಚಾವಡಿಗೆ ಬತ್ತದ ನಮ್ಮ ಪೆರ್ಮೆದ ಬಿನ್ನೇರ್ ನೊಟ್ಟುಗು ಒಂಜಿ ಫೋಟೋನು ದೆತ್ತೊನ್ಲೆ ನೆಂಪುಗೋಸ್ಕರ ನಮ್ಮ ಫೋಟೋ ಈ ಪೊರ್ತುಡು ದೆತ್ತೊಂದುಲ್ಲ. ಅಂಚಾನೆ ಆವಡು ಪನ್ಪುನಂಚಿನ ಒರಟು ನಿಕ್ಲೆಡಲ ಸಹಕಾರನ ಕೊರೊಂದುಲ್ಲ. ಅವೇ ರೀತಿ ಈ ಪೊರ್ತುಡು ಹಿಂದೂ ಯುವ ಸೇನೆ ಮಹಾದೇವಿ ಶಾಖೆ ದಕಲ್ಲ ಅದೃಷ್ಟದ ಚೀಟಿನ ಅಟ್ಟಣೆ ಮಲ್ದೇರು. ಈ ಪೊರ್ತುಡು ನಿಕ್ಲು ಅಕ್ಲೆಗ್ ಸಹಕಾರ ಕೊರಡಾಂಡ ಆ ಅದೃಷ್ಟದ ಚೀಟಿನ ನಿಕ್ಲು ದೆತ್ತೊಲ್ಲೆ. ಅವೇ ರೀತಿ ನಿಕ್ಲೆಗ್ ಅದೃಷ್ಟ ಇತ್ತನ ಖಂಡಿತ ಮಲ್ಲ ಮಟ್ಟದ ಇನಾಮುಲ ನಿಕ್ಲೆಗ್ ಈ ಪೊರ್ತುಡು ತಿಕ್ಕೆರ ಬಂಡು. ಅಂಚಾದ ದಯಮಲ್ತದ ಅದೃಷ್ಟದ ಚೀಟಿನ ನಿಕ್ಲು ಮಾತೆರ್ಲ ದೆತನೋಡು ಪಂಡದ ಹಿಂದೂ ಯುವ ಸೇನೆ ಮಹಾದೇವಿ ಶಾಖೆದ ಪರವಾದ ನಿಕಲ ಮಾತೆರ್ಲ ಕುಡರ ಭಿನ್ನಾಯ್ತೊಂದಲೆ. ಜೋರೈನ ಕೈತಾಟಿದ ಸ್ವರಟು ಕೊಡರ ನಮ್ಮ ಮಾತೆರ್ಲ ಒಂಜಿ ಮಲ್ಲ ತಾಟಿದ ಸ್ವರನು ಕೊರ್ಕ ಹಿಂದೂ ಯುವ ಸೇನೆ ಮಹಾದೇವಿ ಶಾಖೆ ಹಿಂದೂ ನಗರ ಬಗಂಬಿಲ. ಬಂದಲೆ ನನ್ನ ಮಿತ್ತ ಚಾವಡಿ ನಡಪೆರಬಂಡು ನಿಖಲ ಮಾತೆರ್ನಲ ನಿರೀಕ್ಷೆದ ಥಂಡರ್ ಗಾಯ್ಸ್. ಅವೇ ರೀತಿ ಶ್ರೀ ಪುಗಾರ್ತಿನ ಪಡೆಯನಂಚಿನ ಶ್ರೀ ಸೂರಜ್ ಶೆಟ್ಟಿ ಬಜ್ಪೆ ಮೇರ್ನ ದಕ್ಷ ನಿರ್ದೇಶನಡು ಭಕ್ತಿ ಸುಗಿಪುದ ಬಾರಿ ಪೊರ್ಲ ಕಂಠದ ನಲಿಕೆದ ಸಂಗಮ ಕ್ಷೇತ್ರ ಪುರಾಣ ಮಂಜರಿ ನನ್ನ ದುಂಬಾತಗ ನಿಖಲ್ನ ಈ ಪೊರ್ಲ ಕಂಠದ ಸಿರಿ ಸಿಂಗಾರಡು ಐತಾತಿನಂಚಿನ ಮಿತ್ತ ಚಾವಡಿ.